ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಲತಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಈರುಳ್ಳಿ ಬಜ್ಜಿ. ಈರುಳ್ಳಿ ಬಜ್ಜಿಗೆ ಎರಡು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿ ಹೆಚ್ಚಿಟ್ಕೊಂಡೇನಿ. ಅದಕ್ಕೆ ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಕಡಲೆ ಹಿಟ್ಟು ನಾನು ಇಷ್ಟು ತೊಗೊಂಡೇನಿ. ಇದಕ್ಕೆ ಒಂದು ಎರಡು ಮೂರು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡೇನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಜೀರಿಗೆ, ಒಂದು ಒಂದು ಒಂದೂವರೆ ಸ್ಪೂನಷ್ಟು ಜೀರಿಗೆ, ಆಮೇಲೆ ಇಂಗು, ನೋಡಿ ಇದು ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇದೆಲ್ಲನೂ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದು ಇದಕ್ಕೆ ಒಂದು ಸ್ವಲ್ಪ ಕ ನಾವು ಏನು ಬಿಸಿಗೆ ಎಣ್ಣೆ ಇಟ್ಟಿರ್ತೇವಲ್ಲ, ಅದನ್ನು ಹಾಕ್ಕೋಬೇಕು ಒಂದು ಸ್ವಲ್ಪ. ಒಂಥರ ಚರ್ರ್ ಅನ್ಬೇಕು. ಹ್ಞೂ ನೋಡಿ, ಶಬ್ದ ಬರ್ತದೆ. ಈ ಥರ ಎಣ್ಣೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದೇ ಏನು ಗಂಟು ಇರುತ್ತಲ್ಲ, ಅದನ್ನು ಈ ಥರ ಕೈಲೇ ಒಡಿಬೇಕು. ಎಲ್ಲ ಹಿಟ್ಟಿಗೂ ಇದು ಎಣ್ಣೆ ಈ ಥರ ಮಿಕ್ಸ್ ಆಗಬೇಕು ನೋಡಿ.
ಈ ಥರ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಬಜ್ಜಿ ಹದಕ್ಕೆ ಕಲಿಸ್ಕೋಬೇಕು. ಈರುಳ್ಳಿ ಇದನ್ನು ಹೆಚ್ಚಿಟ್ಕೊಂಡಿದ್ದೆಲ್ಲ ಅದನ್ನೆಲ್ಲ ಮಿಶ್ರಣ ಇದಕ್ಕೆ ಹಾಕ್ತಾಯಿದ್ದೇನೆ ನಾನು. ನೋಡಿ, ಈ ಥರ ಎಲ್ಲ ಕೈಯಲ್ಲೇ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ನೋಡಿ, ಈ ಥರ ಇರ್ ಎಣ್ಣೆ ಕಾಯ್ದಿದೆ, ಇದರಲ್ಲೇ ಇದನ್ನು ಚೆನ್ನಾಗಿ ಈರುಳ್ಳಿ ಬೇಯಬೇಕು. ಆ ಥರ ಮೀಡಿಯಮ್ ಫ್ಲೇಮಲ್ಲೇ ನೀವು ಇಟ್ಕೊಂಡು ಬಜ್ಜಿ ಕರಿಬೇಕು. ನೋಡಿ, ಎರಡೂ ಸೈಡು ಬೆಂದಿದೆ. ಇದು ಚೆನ್ನಾಗಿ ಬ್ರೌನ್ ಕಲರ್, ಕಂದ ಬಣ್ಣದ ಕಲರ್ ಆಗಿದೆ. ನೋಡಿ, ಈ ಥರ ಕಲರ್ ಆಗಬೇಕು. ಈ ಥರ ಬಜ್ಜಿ ಮಾಡಿ ನೋಡಿ.
ಹಾಂ.
ಮಾಡಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಟೇಸ್ಟಿಯಾಗಿ ಇರುತ್ತೆ, ಸ್ನ್ಯಾಕ್ಸಿಗೆ ಚೆನ್ನಾಗಿರುತ್ತೆ. Thank you.